ಅಲ್ಲಿ ಮೇಲ್ನೋಟಕ್ಕೇನೋ ಭಾಳ ದೊಡ್ಡ ಅಪರಾಧ ಆಗಿದೆ ಅಂತ ನನಗೆ ಅನಿಸುತ್ತೆ. ಒಳ್ಳೆ ಡೈರೆಕ್ಷನ್ನು, ಒಳ್ಳೆ ಪ್ರೊಡಕ್ಷನ್ನು ನಡೀತಾ ಇದೆ. ಇದು ಹೀಗೆ ಸಿನಿಮಾ ಆಗುತ್ತೆ ಅಂತಲೂ ನನಗೆ ಗೊತ್ತಿದೆ. ಪಾಪ ಡಿ.ಕೆ. ಶಿವಕುಮಾರ್ಗೆ ಈಗಾದರೂ ಜ್ಞಾನೋದಯ ಆಗಲಿ, ಭಗವಂತ ಅವ್ರಿಗೆ ಸದ್ಬುದ್ಧಿ ಸನ್ಮಾರ್ಗ ತೋರಿಸಿ.
Chikkaballapur ವಿಧಾನಸಭಾ ಕ್ಷೇತ್ರ ಗೊಲ್ಲಹಳ್ಳಿಯಲ್ಲಿ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಮನೆ ಮನೆಗೆ ಶ್ರೀರಾಮ ಮಂದಿರ ಮಂತ್ರಾಕ್ಷತೆ ಹಾಗೂ ಕ್ಯಾಲೆಂಡರ್ ವಿತರಣೆ ಮಾಡಿದ್ರು. ಈ ವೇಳೆ ಇ ನ್ಯೂಸ್ ಟಿವಿಯೊಂದಿಗೆ ಮಾತನಾಡಿ, ಕೋಚಿಮುಲ್ನಲ್ಲಿ ಇತ್ತೀಚೆಗೆ ಅಧಿಕಾರಿಗಳ ನೇಮಕಾತಿಯಲ್ಲಿ ಭಾರೀ ಭ್ರಷ್ಟಾಚಾರ ನಡೆದಿದೆ. ತನಿಖೆ ಮಾಡಿ ತಪ್ಪಿತಸ್ಥರ ಮೇಲೆ ಕ್ರಮ ಜರುಗಿಸಿ ಅಲ್ಲಿವರೆಗೂ ಪಟ್ಟಿಯನ್ನ ತಡೆಹಿಡಿಯಿರಿ ಎಂದು ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡಿದ್ವಿ. ಆದರೆ ಅವರು ನಿರ್ಲಕ್ಷ್ಯ ಮಾಡಿದ್ದಾರೆ. ಅದರ ಪರಿಣಾಮ ಪಕ್ಕಾ ಮಾಹಿತಿ ಸಂಗ್ರಹಿಸಿ ಇಡಿ ಸಂಸ್ಥೆ ರೈಡ್ ಮಾಡಿದೆ. ಇನ್ನು ತನಿಖೆ ನಡೆಯುತ್ತಿದೆ. ತನಿಖೆ ಮುಗಿಯೋ ತನಕ ನಾವ್ಯಾಕೆ ಮಾತನಾಡಬೇಕು, ಆನಂತರ ಮಾತನಾಡುತ್ತೇನೆ. ಆದರೂ ಬಲವಾದ ನಂಬಿಕೆ ಇದೆ, ಅಲ್ಲಿ ಭ್ರಷ್ಟಾಚಾರ ನಡೆದಿರೋದಂತೂ ಸತ್ಯ ಅನ್ನೋದು ಮೇಲ್ನೋಟಕ್ಕೆ ತೋರುತ್ತಿದೆ ಎಂದು 2 ದಿನಗಳಿಂದ ಕೋಚಿಮುಲ್ ಸಂಸ್ಥೆ ಅಧ್ಯಕ್ಷ ಕೆವೈ ನಂಜೇಗೌಡ ಮತ್ತು ನಿರ್ದೇಶಕರ ಮನೆ ಮೇಲೆ ನಡೆದಿರುವ ಇಡಿ ದಾಳಿ ಬಗ್ಗೆ ಅವಲೋಕನ ಮಾಡಿದ್ರು.
ನಡೆದಿರ್ತಕ್ಕಂಥ ಘನಘೋರ ಕೆಲಸಗಳ ಬಗ್ಗೆ ನನಗೆ ಮಾಹಿತಿಯನ್ನು ಕೊಟ್ಟಿದ್ದರು. ಅದರ ಭಾಗವಾಗಿ ನಾನು ಈ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದೆ. ಈ ಒಂದು ನೇಮಕಾತಿ ಪ್ರಕ್ರಿಯೆ ಇದು ಭಾಳ ಭ್ರಷ್ಟಾಚಾರದಿಂದ ಕೂಡಿದೆ, ಮೋಸದಿಂದ ಕೂಡಿದೆ. ದಯವಿಟ್ಟು ಈ ನೇಮಕಾತಿಯನ್ನು ರದ್ದು ಮಾಡಿ ಅಥವಾ ತಡೆ ಹಿಡೀರಿ, ತನಿಖೆ ನೀವೇ ಮಾಡಿ. ತನಿಖೆ ಮಾಡಿದ ಮೇಲೆ ನೀವು ಸತ್ಯಾಸತ್ಯತೆಗಳನ್ನು ತಿಳ್ಕೊಂಡು ತಾವು ಆದೇಶ ಮಾಡಿ ಅಂತ. ಆದರೆ ನಮ್ಮ ಮಾತಿಗೆ ಅವರು ಯಾವುದೇ ಮನ್ನಣೆಯನ್ನು ಕೊಡಲಿಲ್ಲ. ಗೊತ್ತಾಗಿದೆ ನನಗೆ ಇಡಿ ಸಂಸ್ಥೆಯವರು ರೈಡ್ ಮಾಡ್ತಾ ಇದ್ದಾರೆ ಮತ್ತು ಅದರ ಬಗ್ಗೆ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ತನಿಖೆ ಆಗಲಿ, ತನಿಖೆಯಿಂದ ಏನು ಸತ್ಯಾಂಶ ಬರ್ತದೆ, ಅವರು ಏನು ವರದಿಯನ್ನು ಕೊಡ್ತಾರೆ, ಅದನ್ನು ನೋಡಿ ನಾನು ವ್ಯಾಖ್ಯಾನ ಮಾಡೋದು.
ಇದೇ ವೇಳೆ ರಾಜ್ಯ ಸರ್ಕಾರದಲ್ಲಿ 3 ದಲಿತ ಡಿಸಿಎಂ ಹುದ್ದೆ ಕ್ರಿಯೇಟ್ ಮಾಡುವಂತೆ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ದಲಿತ ಸಚಿವರು ಏರುತ್ತಿರುವ ಒತ್ತಾಯದ ಬಗ್ಗೆ ಪ್ರಸ್ತಾಪಿಸಿ, ಸ್ಕ್ರಿಪ್ಟ್ ಡೈರೆಕ್ಷನ್ ಅವರದ್ದೇ, ಪ್ರೊಡಕ್ಷನ್ ಅವರದ್ದೇ, ಸಿನಿಮಾ ಹೀಗೆಯೇ ಆಗುತ್ತೆ ಅಂತ ನನಗೆ ಮೊದಲೇ ಗೊತ್ತಿತ್ತು. ಪಾಪ ಡಿಕೆಶಿಗೆ ದೇವರು ಈಗಲಾದರೂ ಸದ್ಬುದ್ಧಿ ಸನ್ಮಾರ್ಗ ತೋರಿಸಲಿ ಎಂದು ಲೇವಡಿ ಮಾಡಿದ್ರು.
ಇದಕ್ಕೆ ಇದು ಒಳ್ಳೆ ಸ್ಕ್ರಿಪ್ಟು, ಒಳ್ಳೆ ಡೈರೆಕ್ಷನ್ನು, ಒಳ್ಳೆ ಪ್ರೊಡಕ್ಷನ್ನು ನಡೀತಾ ಇದೆ. ಇದು ಹೀಗೆ ಸಿನಿಮಾ ಆಗುತ್ತೆ ಅಂತಲೂ ನನಗೆ ಗೊತ್ತಿದೆ. ಪಾಪ ಡಿ.ಕೆ. ಶಿವಕುಮಾರ್ಗೆ ಈಗಾದರೂ ಜ್ಞಾನೋದಯ ಆಗಲಿ, ಭಗವಂತ ಅವ್ರಿಗೆ ಸದ್ಬುದ್ಧಿ ಸನ್ಮಾರ್ಗ ತೋರಿಸಿ.
ಇನ್ನು ಕೋವಿಡ್ ಚಿಕಿತ್ಸಾ ಸಾಮಗ್ರಿಗಳ ಖರೀದಿಯಲ್ಲಿ ಅವ್ಯವಹಾರ ಆಗಿದೆ ಅಂತ ಬಸವರಾಜ್ ಯತ್ನಾಳ್ ಆರೋಪಿಸಿರುವ ಬಗ್ಗೆ ಮಾತನಾಡಿ, ನಿಷ್ಠಾವಂತ ನಿವೃತ್ತ ನ್ಯಾಯಾಧೀಶರನ್ನೇ ತನಿಖೆ ಮುಖ್ಯಸ್ಥರನ್ನಾಗಿಸಿದ್ದಾರೆ. ತನಿಖೆ ನಡೀಲಿ, ಆಮೇಲೆ ಏನಾಗುತ್ತೆ ಅಂತ ನಮ್ಮ ನಾಯಕ ಯತ್ನಾಳ್ಗೆ ಗೊತ್ತಾಗುತ್ತೆ ಅಂತ ತಿರುಗೇಟು ನೀಡಿದ್ರು.
ಈಗಾಗಲೇ ತನಿಖೆ ನಡೀತಾ ಇದೆ. ಒಬ್ಬ ನಿಷ್ಠಾವಂತ ನ್ಯಾಯಾಧೀಶರನ್ನೇ ಇವತ್ತು ತನಿಖಾ ಮುಂದಾಳತ್ವವಾಗಿ ಅವ್ರನ್ನ ಮಾಡಿದ್ದಾರೆ. ಅವ್ರು ತನಿಖೆ ಮಾಡಲಿ. ಅಲ್ಲಿವರೆಗೂ ನಮ್ಮ ನಾಯಕರು ಯಾರು ಯತ್ನಾಳ್ ಅವರು ಸಮಾಧಾನವಾಗಿರಿ ಅಂತ ನಾನು ಅವ್ರಿಗೆ ಮನವಿ ಮಾಡ್ತೀನಿ.
ಈ ವೇಳೆ ಮುಖಂಡರು ಕೆವಿ ನಾಗರಾಜ್, ಆನಂದ್ ಬಾಬು ರೆಡ್ಡಿ, ನಗರಸಭಾ ಸದಸ್ಯರು ಮಂಜುನಾಥ್, ಮುನಿರಾಜು, ಅನು ಆನಂದ್, ಕೃಷ್ಣಾರೆಡ್ಡಿ ಇತರರು ಜೊತೆಗಿದ್ದರು. KS Narayanaswamy, E news TV, Chikkaballapur.